ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸೇವಾದಳ ವತಿಯಿಂದ ಸೇವಾದಳ ಸಂಸ್ಥಾಪಕರಾದ ನಾಸು ಹರ್ಡಿಕರ್ ಅವರ ಐವತ್ತನೇ ಪುಣ್ಯಸ್ಮರಣೆ ಮತ್ತು ಸೇವಾದಳ ರಾಜ್ಯ ಕಾರ್ಯಕರ್ತರ ಸಮಾವೇಶ. ಈ ಸಂದರ್ಭದಲ್ಲಿ ಮಾತನಾಡಿ ರಾಜ್ಯಾಧ್ಯಕ್ಷರಾದ ಎಂ ರಾಮಚಂದ್ರ ಅವರು, ಸೇವಾದಳ ಸಂಸ್ಥಾಪಕರಾದ ಡಾಕ್ಟರ್ ಎನ್ ಎಸ್ ಹರ್ಡಿಕರ್ ಪುಣ್ಯಸ್ಮರಣೆ ಎಂದು ರಾಜ್ಯ ಸೇವಾದಳ ವತಿಯಿಂದ ಜಾಥಾ ಮತ್ತು ರಾಜ್ಯ ಸೇವಾದಳ ಸಮಾವೇಶ ಹಮ್ಮಿಕೊಳ್ಳಲಾಗಿದೆ. ಸೇವಾ ಮನೋಭಾವನೆಯಿಂದ ಕೆಲಸ ಮಾಡುವ ಶಿಸ್ತುಬದ್ಧ ಸಂಘಟನೆ ಎಂ ರಾಮಚಂದ್ರ, ಗಿರಿಜಾ ಎಸ್ ಉಗಾರ್, ಸಂಗ್ರಾಮ್ ತಾವಡೆ, ವೇಣುಗೋಪಾಲ್, ಬಲರಾಮ್ ಸಿಂಗ್ ಬಡೋರಿಯಾ, ರವಿಚಂದ್ರನ್, ವಿನೋದ್ ಪಾರಿಜಾನ್, ತುಳಸಿಗಿರಿ, ಸಿಂಧ್ಯಾ, ಜಾಕೀರ್ ಹುಸೇನ್, ರಮೇಶ್, ತೆರೆಸಾ, ಪದ್ಮಾಕರ್ ನಾಯಕ್, ರಾಣಾ ಪ್ರತಾಪ್ ಸಿಂಗ್, ಅಬ್ದುಲ್ ಸಮರ್, ಕಿರಣ್ ಕ- ಕರೋಸಿ, ಜುನೇದ್, ವಿನಾಯಕ್ ಮೂರ್ತಿ, ದೀಪಕ್ ಶೇಟ್, ಸಮೀರ್ ಅವರು ಮತ್ತು ಉಪಾಧ್ಯಕ್ಷರು, ಜಿಲ್ಲಾಧ್ಯಕ್ಷರುಗಳು ಮತ್ತು ಬ್ಲಾಕ್ ಅಧ್ಯಕ್ಷರು, ಸೇವಾದಳದ ಸೇನಾನಿಗಳು ಪಾಲ್ಗೊಂಡಿದ್ದರು.
ಸ್ಮರಣೆ ಘಟಪ್ರಭಕ್ಕೆ ಬಂದು ಅನೇಕ ಎ I C C ಅಧ್ಯಕ್ಷರುಗಳು, ಉಪಾಧ್ಯಕ್ಷ, ಉಸ್ತುವಾರಿಗಳು ನಿಮ್ಮ ಅಧ್ಯಕ್ಷ ನೇತೃತ್ವದಲ್ಲಿ ನಡೀತಾ ಇದೆ. ಇವತ್ತೇನು ಹೇಳ್ತೀರಾ ಸರ್?
ಇವತ್ತು ನಾಸು ಹರ್ಡೀಕರ್ ಅವರ ಐವತ್ತನೇ ಪುಣ್ಯತಿಥಿ. ನಮ್ಮ ಸೇವಾದಳದ ಸಂಸ್ಥಾಪಕರವರು. ನಾವೆಲ್ಲರೂ ಕೂಡ ನಿನ್ನೆಯಿಂದ ಘಟಪ್ರಭಾಕ್ಕೆ ಬಂದು ನಾಸು ಹರ್ಡೀಕರ್ ಅವರ ಪುಣ್ಯತಿಥಿಯನ್ನು ಅತ್ಯಂತ ಶ್ರದ್ಧೆ ಮತ್ತು ಭಕ್ತಿಯಿಂದ ಆಚರಣೆಯನ್ನು ಮಾಡ್ತಾ ಇದ್ದೇವೆ. ನಾವು ಉತ್ತರ ಕನ್ನಡ ಜಿಲ್ಲೆಯಿಂದನೂ ಕೂಡ ಒಂದು ಇಪ್ಪತ್ತೈದು ಜನ ಸೇವಾದಳದ ಈ ನಾಸು ಹರ್ಡಿಕರ್ ಅವರ ಪುಣ್ಯತಿಥಿಯ ಅಂಗವಾಗಿ ನಾವು ಘಟಪ್ರಭಾಕ್ಕೆ ಬಂದಿದ್ದೇವೆ. ನಿನ್ನೆಯಿಂದ ನಾವೆಲ್ಲರೂ ಕೂಡ ಶ್ರದ್ಧೆಯಿಂದ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಕಾರ್ಯಕ್ರಮವನ್ನು ನಮ್ಮ ರಾಜ್ಯಾಧ್ಯಕ್ಷರಾದಂಥ ರಾಮಚಂದ್ರಪ್ಪ ಅವರ ನೇತೃತ್ವದಲ್ಲಿ ಮಾಡ್ತಾ ಇದ್ದೇವೆ. ಆ, ಬಹಳ ಹೆಮ್ಮೆ ಅನಿಸ್ತದೆ. ಯಾಕೆಂದರೆ ನಾಸು ಹರ್ಡಿಕರ್ ಅವರು ನಮ್ಮ ಸೇವಾದಳದ ಸಂಸ್ಥಾಪಕರು. ಅವರ ಪುಣ್ಯತಿಥಿಯ ಸಂದರ್ಭದಲ್ಲಿ ನಾವು ಘಟಪ್ರಭಾದಲ್ಲಿ ಬಂದಿರುವುದು ನಮಗೆಲ್ಲರಿಗೂ ಕೂಡ ಅತ್ಯಂತ ಹೆಮ್ಮೆ ಇದೆ.